ನಮಸ್ಕಾರ. ನಾವು ಎರಡು ಸಂಗತಿಗಳ ಕಡೆಗೆ ಬಹಳಷ್ಟು ಗಮನ ಕೊಡೋದು. ಈ ಎರಡು ಸಂಗತಿಗಳು ನಮ್ಮ ಜೀವನಕ್ಕೆ ಬಹಳ ಬಹಳ ಪ್ರಾಮುಖ್ಯ ಆಗ್ತದ. ಆದ್ರೆ ನಾವು ಬಹಳಷ್ಟು ಜನ ಏನ್ ಮಾಡ್ತೀವಿ ಅಂದ್ರೆ ಈ ಎರಡು ಸಂಗತಿಗಳ ಕಡೆಗೆ ಗಮನ ಕೊಡೋದಿಲ್ಲ. ಯಾವುದೋ ಅನಾವಶ್ಯಕ ವಿಚಾರಗಳ ಕಡೆಗೆ ಗಮನ ಕೊಟ್ಟು ನಮ್ಮ ಜೀವನದೊಳಗೆ ತೊಂದರೆಗಳನ್ನ ತಂದಿಟ್ಕೊಂಡ್ಬಿಡ್ತೀವಿ. ನಮ್ಮ ಜೀವನದಲ್ಲಿನ ತೊಂದರೆಗಳಿಗೆ, ಬಹಳಷ್ಟು ತೊಂದರೆಗಳಿಗೆ ನಾವೇ ಹೊಣೆಗಾರರಾಗಿರ್ತೀವಿ. ಕೆಲವು ಸಮಸ್ಯೆಗಳು ಅವು ಪ್ರಸಂಗದಿಂದ ಬಂದಿರ್ತಾವ. ಆದ್ರೆ ನೂರಕ್ಕೆ ಶೇಕಡ ತೊಂಬತ್ತರಷ್ಟು ಏನು ಸಮಸ್ಯೆಗಳದಾವ, ತೊಂದರೆಗಳದಾವ, ಅವುಗಳಿಗೆ ನಮ್ಮ ಕಾರ್ಯವೇ ಕಾರಣ ಆಗಿರ್ತದೆ, ನಾವೇ ಕಾರಣರಾಗಿರ್ತೀವಿ. ನಾವು ನಮ್ಮ ಜೀವನದಲ್ಲಿ ಈ ಎರಡು ಸಂಗತಿಗಳಿಗೆ ಬಹಳ ಮಹತ್ವ ಕೊಡ್ಬೇಕು. ಯಾವುದಂದ್ರೆ, ಒಂದನೇದ್ದು ನಾವು ಮಾಡುವ ಕರ್ಮದ ಕಡೆಗೆ, ಎರಡನೇದ್ದು ಭಗವಂತನ ಕಡೆ. ಇವೆರಡು ಕಡೆಗೆ ನಮ್ ಗಮನ ಇತ್ತು ಅಂದ್ರೆ ಉಳಿದದ್ದು ತಲೆ ಕೆಡಿಸ್ಕೋ ಅವಶ್ಯಕತೆ ಅಲ್ಲ. ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಹಂಗಂದ್ರೆ ಹೆಂಗ, ಇವ್ರು ಹಿಂಗಂದ್ರೆ ಹೆಂಗ, ಅದಾದ್ರೆ ಹೆಂಗ, ಇದಾದ್ರೆ ಹೆಂಗ, ಬೇಕಾಗಿಲ್ಲ. ಬೇಕಿರುವುದು ಒಂದೇ, ನಾನು ಮಾಡುವ ಕರ್ಮ ಉತ್ತಮವಾಗಿರ್ಬೇಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಭಗವಂತನ ಮೇಲೆ ನನಗೊಂದು ಶ್ರದ್ಧೆ ಇರ್ಬೇಕು, ಸಾಕು. ಇಷ್ಟು ಇಷ್ಟಿದ್ರೆ ಅದೆಷ್ಟೋ ಸಮಸ್ಯೆಗಳು ದೂರ ಆಗಿ ಹೋಗ್ತವೆ. ಅದೆಷ್ಟೋ ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳು ದೂರ ಆಗಿ ಹೋಗ್ತಾವ. ಬದುಕಿನಲ್ಲಿ ನೆಮ್ಮದಿ ನೆಲೆಸ್ತು. ನಾವು ಇವುಗಳನ್ನ ಬಿಟ್ಬಿಡ್ತೀವಿ. ನಾವು ಮಾಡುವ ಕರ್ಮದ ಕಡೆಗೆ ನಮ್ಮ ಗಮನ ಇರುವುದಿಲ್ಲ. ಅದು ಒಳ್ಳೆಯ ಕರ್ಮನೋ ಕೆಟ್ಟ ಕರ್ಮನೋ ಅಂತ ನಾವು ವಿಚಾರ ಮಾಡೋದಿಲ್ಲ. ನಮ್ಮ ವಿಚಾರ ಹೆಂಗಿರ್ತದೆ ಅಂದ್ರೆ, ನಾಲ್ಕು ಜನ ಏನ್ ಅನ್ಕೊಳ್ತಾರ, ನಾಲ್ಕು ಜನರಿಂದ ನಾವು ಒಳ್ಳೆ ಅನ್ಸ್ಕೋಬೇಕು, ನಾಲ್ಕು ಜನರ ಹೊಗಳಿಕೆ ನನಗೆ ಸಿಗ್ಬೇಕು, ಅವ್ರು ಹಿಂಗ್ ಅನ್ಕೊಂಡ್ರಂದ್ರೆ ಹೆಂಗ, ಇವ್ರು ಹಿಂಗ್ ತಿಳ್ಕೊಂಡ್ರಂದ್ರೆ ಹೆಂಗ, ಇವೇ ವಿಚಾರ ಮಾಡ್ತೀವಿ. ಇನ್ನೂ ಕೆಲವೊಬ್ರು ಇರ್ತಾರೆ, ಹೆಂಗ್ ವಿಚಾರ ಮಾಡ್ತಾರ ಅಂದ್ರೆ ಬ್ಯಾರೆಯವ್ರ ಜೀವನದಾಗ ಏನಾಗ್ತದ ಅದನ್ನೇ ವಿಚಾರ ಮಾಡ್ತಾರ ಹೊರ್ತು ತಮ್ಮ ಜೀವನದ ಬಗ್ಗೆ ಅವ್ರು ವಿಚಾರನೆ ಮಾಡೋದಿಲ್ಲ. ಅವ್ರಿಗೆ ಒಳ್ಳೇದಾಯ್ತಂದ್ರೆ ಹೆಂಗಪ್ಪ, ಒಳ್ಳೇದಾಗ್ಬಾರ್ದು ಅವ್ರಿಗೆ, ಕೆಟ್ಟದಾಗೋಕಂದ್ರೆ ಇವ್ರಿಗೆ ಖುಷಿ. ಅವ್ರನ್ನ ನೋಡಿ ಅವ್ರ ಬಗ್ಗೆನೇ ವಿಚಾರ ಮಾಡ್ತಕ್ಕಂಥ ಜನರು ಶತ ಮೂರ್ಖರವು. ಯಾಕಂದ್ರೆ ಸ್ವಂತ ಜೀವನದ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ ಅಂದ್ರ ಈ ಭಗವಂತ ಜೀವನ ಕೊಟ್ಟಿದ್ದನು ವ್ಯರ್ಥ ಅವ್ರಿಗೆ. ಅಂತ ಜನರು ಸಾಕಷ್ಟು ಅದಾರ. ಅಂತ ಜನರಲ್ಲಿ ನಾವು ಆಗ್ಬಾರ್ದು. ಯಾಕಂದ್ರೆ ಬ್ಯಾರೆಯವ್ರ ಚಿಂತೆ ಮಾಡಿ ನಮ್ಗೇನಾಗದದ್ರಿ? ಬ್ಯಾರೆಯವ್ರ ವಿಚಾರದಿಂದ ನಮ್ಮ ಜೀವನ ಸುಧಾರಣೆ ಅಂತ ಆಗೋದಿಲ್ಲ. ನಮ್ಮ ಜೀವನದ ಬಗ್ಗೆ ನಾವು ಚಿಂತೆ ಮಾಡ್ಬೇಕು, ನಮ್ಮ ಕರ್ಮಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ನಮ್ಮ ಕರ್ಮಗಳ ಬಗ್ಗೆ ನಾವು ಗಮನ ಹರ್ಸಕತ್ತೇವಂದ್ರ ನಮ್ಗೆ ಗೊತ್ತಾಗ್ತದೆ ಯಾವ್ದು ಉತ್ತಮ ಕರ್ಮ, ಯಾವ್ದು ಕೆಟ್ಟ ಕರ್ಮ, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು ಅಂತ.
ಆಗ ಉತ್ತಮ ಕರ್ಮಗಳನ್ನು ಅಷ್ಟೇ ಮಾಡ್ತಾ ಹೋದೆವು ಅಂತಂದ್ರೆ ಉತ್ತಮ ಫಲಿತಾಂಶಗಳೇ ಬರ್ಬೇಕಲ್ಲ. ಮತ್ತ ಮಾವು ಬಿತ್ತಿದ ಮೇಲೆ ಮಾವಿನ ಬೆಳೆನೇ ಬರ್ಬೇಕು ಹೊರತು ಬೇವಿನ ಬೆಳೆ ಬರ್ಲಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಉತ್ತಮವಾದ ಕೆಲಸಗಳನ್ನು ನಾವು ಮಾಡ್ತಾ ಹೋಗಿ ನಮ್ಮ ಕರ್ಮದ ಕಡೆಗೆ ನಾವು ಸಂಪೂರ್ಣ ಗಮನವನ್ನ ಕೊಟ್ಟಿದ್ವಿ. ನಾವು ಮಾಡುವ ಮಾತುಗಳ ಕಡೆಗೆ ನಮ್ಮ ಗಮನ ಅದ, ನಾವು ಮಾಡುವ ಕೆಲಸಗಳ ಕಡೆಗೆ ನನ್ನ ಗಮನ ಅದ ಅಂದಾಗ ಮಾತಿನಲ್ಲಿಯೂ ತಪ್ಪಾಗೋದಿಲ್ಲ, ಕೆಲಸದಲ್ಲಿಯೂ ಕೂಡ ತಪ್ಪಾಗೋದಿಲ್ಲ. ಅಪ್ಪಿ ತಪ್ಪಿ ತಪ್ಪಾಗಿತ್ತು ಅಂದ್ರೆ ಅದು ನನ್ಗೆ ಗೊತ್ತಿಲ್ಲಾರ್ದೆ ಆಗಿರ್ತದ. ಅಂತ ತಪ್ಪುಗಳು ಕೂಡ ಭಗವಂತನು ಕ್ಷಮಿಸ್ತಾನ. ಇದನ್ನ ಬಿಟ್ಟು ನಾವು ಏನ್ ಮಾಡ್ತೀವಿ ಅಂದ್ರೆ ನಾವು ಮಾಡೋ ಕೆಲಸ ಕಡೆ ಈ ನಮ್ ಗಮನನೇ ಇರಲ್ಲ, ನಾವು ಆಡೋ ಮಾತುಗಳಿಗೆ ನಮ್ ಗಮನ, ಬೇರೆಯವ್ರಿಗೆ ಚುಚ್ಚಿ ನುಡಿಯೋದನ್ನ ನಾವು ಮಾಡ್ತಿರ್ತೀವಿ. ಅದ್ರಿಂದ ನಮ್ಗೆ ಏನಾಗತ್ತ, ನಮ್ಗೇನ್ ಲಾಭ ಆಯ್ತದ? ಇಲ್ಲ. ನಮ್ ಜೀವನಕ್ಕೇನು ಲಾಭ ಅದ? ಇಲ್ಲ. ಬೇರೆಯವ್ರಿಗೆ ನಮ್ಮ ಮಾತುಗಳಿಂದ ನೋಯಿಸಿದ್ರೆ ನಮ್ಗ್ ಲಾಭ ಇಲ್ಲ. ಒಂದೆರಡು ಸಾಂತ್ವನದ ಮಾತುಗಳನ್ನು ಹೇಳಿದ್ರೆ ಏನಾದ ಹಂಗದ, ಅವ್ರಿಗೂ ಖುಷಿ, ನಮಗೂ ಖುಷಿ, ಒಳ್ಳೆ ವಿಚಾರಗಳು ನಮ್ಮಲ್ಲಿ ಮತ್ತಷ್ಟು ಉಂಟಾಗ್ತಾವ. ಅದನ್ನ ನಾವು ಮಾಡ್ಬೇಕಾದಂತ ಮುಖ್ಯ ಕೆಲಸ. ನಮ್ಮ ಗಮನ ಯಾವತ್ತೂ ನಮ್ಮ ಕರ್ಮದ ಕಡೆಗೆ ಇರಬೇಕು. ಇದು ಒಂದನೇ ಅಂಶ ಆಯ್ತು. ಇನ್ನು ಎರಡನೇ ಅಂಶ, ಭಗವಂತನ ಕಡೆಗೆ ನಮ್ಮ ಗಮನ ಇರಬೇಕು. ಪ್ರಪಂಚದ ಜನರ ಕಡೆಗೆ, ಪ್ರಪಂಚದ ಕಡೆಗೆ ನಮ್ಮ ಗಮನ ಸಾಕಷ್ಟಾದ ಇರ್ಲಿ, ಬೇಡ ಅನ್ನಲ್ಲ. ಆ ಪ್ರಪಂಚದಲ್ಲೇ ಭಗವಂತ ಅಂತಾನ. ಭಗವಂತ ಈ ಪ್ರಪಂಚ ಬಿಟ್ಟಿಲ್ಲ, ಈ ಪ್ರಪಂಚದ ಮಧ್ಯದಲ್ಲೇ ಭಗವಂತನ ವಾಸವಿದೆ. ಪ್ರತಿಯೊಬ್ಬರ ಅಂತರಂಗದಲ್ಲಿ ಭಗವಂತನ ಆವಾಸ ಇದೆ. ಕಣ ಕಣದಲ್ಲಿಯೂ ಭಗವಂತನನ್ನ ನೋಡುವ ದೃಷ್ಟಿಕೋನ ನಮ್ಮ ಮಾಡ್ಕೋಬೇಕು ನಾವು. ಅಂತ ದೃಷ್ಟಿಕೋನ ನಮ್ಮದು ಮಾಡ್ಕೊಂಡೇವು ಅಂದ್ರೆ ನಮ್ಮಂತ ಅದೃಷ್ಟವಂತರು ಯಾರು ಇಲ್ಲ ಈ ಜಗತ್ತಿನಾಗ ಅಂತ ಮನೋಭಾವ ನಮ್ಮದಾತು. ಎಲ್ಲೆಲ್ಲೂ ಭಗವಂತನನ್ನ ಕಾಣುವ ಕಣ್ಣು ನಮ್ದಾಗಿಸ್ಕೊಂಡೇವಂದ್ರ ಆಗ ನೋಡ್ರಿ, ಜಗತ್ತೇ ಒಂದು ಅದ್ಭುತ ವಿಸ್ಮಯ ಆಗಿ ನಮ್ಮ ಎದುರಲ್ಲಿ ಬಿಚ್ಕೊಂಡ್ ಕುಂದಿರ್ತಾವ. ಆ ಜಗತ್ತಿನ ವಿಸ್ಮಯವನ್ನ ನಾವು ಹಿಂಗೆ ಅನುಭವಿಸ್ತಿರ್ತೀವಿ, ಅಮೃತದ ಹನಿಯನ್ನ ಅನುಭವಿಸ್ತಿರ್ತೀವಿ. ಅದು ಬಿಡ್ತೀವಿ, ನಮ್ಮ ದೃಷ್ಟಿ ಪ್ರಪಂಚದ ಕಡೆಗೆ ಇರ್ತದ, ಬೇರೆಯವ್ರ ಕಡೆಗೆ ಇರ್ತದ, ಬೇರೆಯವ್ರ ಏಳಿಗೆಯನ್ನು ಕಂಡು ಅಸಹನೆಯಲ್ಲಿ ಇರ್ತದ. ಅಂಥದ್ದನ್ನ ನಾವು ಬದಲಾಯಿಸ್ಕೊಳ್ಬೇಕಾಗ್ತದೆ. ಏನಾದ್ರೂ ನಮ್ಮ ನಿರ್ಧಾರ ಅಚಲವಾಗಿರ್ಬೇಕು, ದೃಢವಾಗಿರ್ಬೇಕು. ಭಗವಂತನ ಮೇಲೆ ನಮ್ಮ ಭಕ್ತಿಯಲ್ಲಿ ವ್ಯತ್ಯಾಸ ಬರಬಾರ್ದು.
ಮೊದಮೊದಲು ಬರ್ತದ, ಏನಪ್ಪ ನಾ ಎಲ್ಲ ಇಷ್ಟೆಲ್ಲ ಮಾಡಿದ್ರು ಭಗವಂತ ನನ್ನ ಕೈ ಹಿಡಿತಾ ಇಲ್ಲ, ನನಗೆ ಎಲ್ಲ ತೊಂದರೆಗಳನ್ನ ತಂದಿಡಕತ್ತಾನ ಅಂತ ಅನಸ್ಕ ಭಗವಂತನ ಮೇಲೆ ಒಂದಿಷ್ಟು ಸಿಟ್ಟು ಮಾಡ್ಕೊಂತೀವಿ. ತಪ್ಪಿಲ್ಲ, ಮಾಡ್ಕೋರಿ, ಸಿಟ್ಟು ಮಾಡ್ಕೋದು ತಪ್ಪಿಲ್ಲ. ಭಗವಂತನನ್ನು ಒಂದಿಷ್ಟು ತಿರಸ್ಕರಿಸ್ತೀವಿ, ಅದನ್ನೂ ತಪ್ಪಿಲ್ಲ. ಯಾಕಂದ್ರೆ ತಿರಸ್ಕರಿಸೋದಕ್ಕೂ ಕೂಡ ಭಗವಂತನನ್ನೇ ಅಂದ್ಬಿಟ್ಟು ನಾವು ಹೋಗಿಲ್ಲ. ಏನ್ ಜಗಳ ಮಾಡಿದ್ರು ಭಗವಂತನ ಜೊತೆ, ಏನ್ ಖುಷಿಯಿಂದ ಕುಣಿದಾಡಿದ್ರು ಕೂಡ ಭಗವಂತನ ಜೊತೆ. ಆಗ ಭಗವಂತನ ಸಾಮೀಪ್ಯದಿಂದ ನಾವು ದೂರ ಆಗಿಲ್ಲ. ಜಗಳನೂ ಮಾಡ್ಯಾರ ಮಾಡ್ರ ತಪ್ಪಿಲ್ಲ ಭಗವಂತನ ಜೊತೆ. ಆದ್ರೆ ಭಗವಂತನ ಜೊತೆ ಜಗಳ ಮಾಡ್ತಾ ಇರ್ಬೇಕು, ಭಗವಂತನ ಜೊತೆನೇ ಆಗ್ತೈತಿ. ನೀವು ಭಗವಂತನ ಜೊತೆ ಖುಷಿಯಿಂದ ಇದ್ರು ಕೂಡ ಭಗವಂತನ ಜೊತೆನೇ ಇರ್ತೀವಿ ನಾವು. ಈ ರೀತಿಯಾಗಿ ಸದಾ ಭಗವಂತನ ಸಾಮೀಪ್ಯದಲ್ಲಿ ನಮ್ಮ ಮನಸ್ಸನ್ನು ನಾವು ನೆಲೆಸಿರ್ಬೇಕು. ಆತನ ಸ್ಮರಣೆಯಲ್ಲಿ ನಾವು ಸದಾ ಇರಬೇಕು. ಇದ್ದೇವು ಅಂತಂದ್ರೆ ಎಲ್ಲವೂ ಭಗವಂತನು ಕೊಟ್ಟಿದ್ದು, ಆತ ಯಾವುದೂ ನಮಗ್ ಕೆಟ್ಟ ಕೊಡಕ್ ಸಾಧ್ಯ. ಇವಾಗ ನನಗೆ ಅದು ಕೆಟ್ಟದ ಅನ್ಸಕತ್ತದ, ಆದ್ರೆ ಭಗವಂತನ ದೃಷ್ಟಿಯಲ್ಲಿ ಅದು ನನಗೆ ಉತ್ತಮ ಸಲುವಾಗಿ ಅದ ಕೊಟ್ಟಿರ್ತ, ನನ್ಗೊಂದು ಒಳ್ಳೆ ಮಾಡೋದಕ್ಕೆ ಆತ ಅದನ್ನ ಕೊಟ್ಟಿರ್ತಾನ. ಅದನ್ನು ನಾವು ಗಮನಿಸ್ಬೇಕು. ಈ ರೀತಿಯಾಗಿ ನಾವು ಎರಡು ಈ ಎರಡು ಸಂಗತಿಗಳ ಕಡೆಗೆ ಗಮನ ಕೊಟ್ಟೆವಂದ್ರ ಉಳಿದಿದ್ದು ಶೇಕಡ ತೊಂಬತ್ತರಷ್ಟು ಸಮಸ್ಯೆಗಳನ್ನ ನಮ್ಮ ಜೀವನದಿಂದ ತಾನೇ ದೂರ ಆಗಿ ಹೋಗ್ತಾವ. ಅದು ಒಂದ್ ಎರಡು ಪರ್ಸೆಂಟ್ ಸುಜ್ಜ ಸಮಸ್ಯೆಗಳು ಬರ್ತಿರ್ತಾವ, ಅದು ಪ್ರಸಂಗಗಳಿಂದ ಏನೋ ಇದ್ರಲ್ಲಿಂದ ಬರ್ತಾವ, ಅದು ಅದೇನ್ ದೊಡ್ಡ ಮಾತಲ್ಲ. ಈ ಎರಡು ಸಂಗತಿಗಳ ಕಡೆಗೆ ಬಹಳ ಗಮನ ಇರ್ತದೆ. ಧನ್ಯವಾದಗಳು.